ನಮಸ್ಕಾರ ಗೆಳೆಯರೇ, UN ದಾಖಲೆಗಳನ್ನು ಪರಿಶೀಲಿಸಿದಾಗ ಈ ಟರ್ಕಿಯು ಯುನೈಟೆಡ್ ನೇಷನ್ನ ಇತಿಹಾಸದಲ್ಲಿ ಭಾರತದ ಪರವಾಗಿ ಯಾವತ್ತಿಗೂ ಮತ ಚಲಾಯಿಸಿಲ್ಲ ಅನ್ನೋದ್ರ ಬಗ್ಗೆ ತಿಳಿದು ಬಂದಿದೆ. ಗೆಳೆಯರೇ, ಈ ಟರ್ಕಿ ಯಾವಾಗಲೂ ಭಾರತ ವಿರೋಧಿಯಾಗಿದ್ದು ಅದು ಮುಂದೆನೂ ಕೂಡ ಇರ್ತದೆ ಅನ್ನೋದನ್ನ UNನ ಈ ದಾಖಲೆಗಳು ತೋರಿಸುತ್ತವೆ. ಹಾಗಾದ್ರೆ ಭಾರತ ಈ ಟರ್ಕಿಯೊಂದಿಗೆ ಉತ್ತಮ ಸಂಬಂಧವನ್ನು ಉಳಿಸಿಕೊಳ್ಳೋದಕ್ಕಾಗಿ ಇಷ್ಟು ದಿನ ಯಾಕೆ ಪ್ರಯತ್ನಿಸಿತ್ತು? ಉದ್ದೇಶಪೂರ್ವಕವಾಗಿ ಇದು ಮೋಸವಾದಂತೆ. ಆದಾಗ್ಯೂ ಭಾರತವು ಈಗ ಬಹಿರಂಗವಾಗಿ ಟರ್ಕಿಯನ್ನ ತನ್ನ ರಾಜತಾಂತ್ರಿಕ ಶತ್ರು ಅಂತ ಘೋಷಿಸಿದೆ. ಹಾಗೆಯೇ ಈಗ ಈ ಟರ್ಕಿಯನ್ನು ಭಾರತದ ನೇರ ಶತ್ರು ಅಂತ ಪರಿಗಣಿಸಬೇಕು. ಯಾಕಂದ್ರೆ ಈ ಟರ್ಕಿಯು ಪಾಕಿಸ್ತಾನಕ್ಕೆ ಕೇವಲ ಶಸ್ತ್ರಾಸ್ತ್ರಗಳನ್ನು ಪೂರೈಸಿದ್ದು ಅಷ್ಟೇ ಅಲ್ಲದೆ ಆ ಶಸ್ತ್ರಾಸ್ತ್ರಗಳ ಬಳಕೆಗೆ ತನ್ನ ಸಿಬ್ಬಂದಿ ಮತ್ತು ತಜ್ಞರನ್ನು ಕೂಡ ಕಳುಹಿಸಿದೆ. ಆದ್ದರಿಂದ ಈ ಟರ್ಕಿಯನ್ನು ಈಗ ರಾಜತಾಂತ್ರಿಕ ಶತ್ರು ಅಂತ ಕರೆಯುವುದಕ್ಕಿಂತ ಭಾರತದ ನೇರ ಶತ್ರು ಅಂತ ಕರೆಯಬೇಕು. ಆದಾಗ್ಯೂ ಈಗ ಈ ಟರ್ಕಿ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಿಸಿದ ಈ ಒಂದು ಸುದ್ದಿ ಭಾರತಕ್ಕೆ ಆತಂಕಕಾರಿಯಾಗಬಹುದು. ಟರ್ಕಿಯು ಪಾಕಿಸ್ತಾನವನ್ನು ತನ್ನ long range missile defence system ಆದ ಸೀಪರ್ ಬ್ಲಾಕ್ 1 ಮತ್ತು ಬ್ಲಾಕ್ 2ನ ಡೆಮೋನಲ್ಲಿ ಭಾಗವಹಿಸುವುದಕ್ಕೆ ಆಹ್ವಾನಿಸಿದೆ. ಇದು ಟರ್ಕಿಯ ಅತ್ಯಾಧುನಿಕ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಆಗಿದೆ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರುವ missile defence system SIPER missile defence system ಆಗಿದ್ದು, ಟರ್ಕಿಯು ಈ ಪಾಕಿಸ್ತಾನಕ್ಕೆ ಇದೇ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಡೆಮೋವನ್ನ ಕೊಡಲಿದೆ. ಇದರರ್ಥ ಟರ್ಕಿ ಮತ್ತು ಪಾಕಿಸ್ತಾನದ ನಡುವೆ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗೆ ಸಂಬಂಧಿಸಿದಂತೆ ಭವಿಷ್ಯದಲ್ಲಿ ಕೆಲವು ಒಪ್ಪಂದಗಳು ಅಂತಿಮಗೊಳ್ಳುವ ಸಾಧ್ಯತೆ ಇದೆ. ಹಾಗೆಯೇ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಕಳೆದ ತಿಂಗಳಲ್ಲಿ ನೋಡಿದರೆ ಟರ್ಕಿ ಮತ್ತು ಪಾಕಿಸ್ತಾನದ ನಡುವೆ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗೆ ಸಂಬಂಧಿಸಿದಂತೆ ಯಾವುದೇ ಚರ್ಚೆ ಇದ್ದಿದ್ದಿಲ್ಲ, ಇದನ್ನು ತೋರಿಸುವ ಯಾವುದೇ ರಿಪೋರ್ಟ್ನೂ ಕೂಡ ಇದ್ದಿದ್ದಿಲ್ಲ ಅನ್ನೋದು ಗಮನಿಸುವ ವಿಷಯವಾಗಿದೆ. ಹಾಗಾಗಿ ಭಾರತದೊಂದಿಗಿನ ಯುದ್ಧದ ನಂತರ ಈ ಪಾಕಿಸ್ತಾನವು ಟರ್ಕಿಯ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನತ್ತ ಮುಖ ಮಾಡಿರುವಂತಹ ಮೊದಲ ಸುದ್ದಿ ಇದು. ಪಾಕಿಸ್ತಾನದ made in China missile defence ಸಿಸ್ಟಮ್ಗಳು ಸಂಪೂರ್ಣವಾಗಿ ವಿಫಲವಾಗಿವೆ ಅನ್ನೋದಕ್ಕೆ ಈ ಸುದ್ದಿ ಪುರಾವೆಯಾಗಿದೆ. ಈ ಪಾಕಿಸ್ತಾನ ಬಹಿರಂಗವಾಗಿ ಚೀನಾದ ಶಸ್ತ್ರಾಸ್ತ್ರಗಳನ್ನ ಟೀಕಿಸುವುದಿಲ್ಲ, ಆದರೆ ಅದಕ್ಕೆ ಚೀನಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳು ಕಳಪೆಯಾಗಿವೆ ಅನ್ನೋದು ಗೊತ್ತಾಗಿದೆ. ಈ ಕಾರಣದಿಂದಾಗಿ ಪಾಕಿಸ್ತಾನ ಈಗ ಟರ್ಕಿಯ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅತ್ತ ತಿರುಗಿದೆ. ಸೊ ಈಗ ಇಲ್ಲಿ ಪ್ರಶ್ನೆ ಏನಂದ್ರೆ, ಟರ್ಕಿಯ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಭಾರತಕ್ಕೆ ಸವಾಲಾಗಬಹುದೇ? ಯಾಕಂದ್ರೆ ಇದಕ್ಕಾಗಿ ಟರ್ಕಿಯ ಹೇಳಿಕೆಗಳು ಬಹಳಷ್ಟು ದೊಡ್ಡದಾಗಿದೆ. ಈ ಟರ್ಕಿಯು ತನ್ನ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಇಸ್ರೇಲ್ ಐರನ್ ಡೋಮ್ ತಂತ್ರಜ್ಞಾನಕ್ಕಿಂತ ತಾಂತ್ರಿಕವಾಗಿ ಉತ್ತಮವಾಗಿದೆ ಅನ್ನೋದನ್ನ ಹೇಳ್ತಾ ಇದೆ. ಆದಾಗ್ಯೂ ಇದು ಐರನ್ ಡೋಮ್ನಂತೆ ಕೆಲಸ ಮಾಡೋದಿಲ್ಲ. ಟರ್ಕಿಯ ಮಿಸೈಲ್ ಡಿಫೆನ್ಸ್ ಸಿಸ್ಟಮು ಇನ್ನು ಟೆಸ್ಟಿಂಗ್ ಫೇಸ್ ಅಲ್ಲಿದೆ. ಆದ್ರೆ ಇಲ್ಲಿ ಟರ್ಕಿ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ವಿಡಿಯೋಗಳನ್ನ ಮಾಡುವ ಮೂಲಕ ಉತ್ತಮ ಮಾರ್ಕೆಟಿಂಗ್ ಮಾಡ್ತಾ ಇದೆ. ಯಾವ ರೀತಿಯಲ್ಲಿ ಅಂದ್ರೆ, ಈ ಹಿಂದೆ ಟರ್ಕಿಯು ತನ್ನ ಡ್ರೋನ್ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡಿರುವಂತೆ. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.